i ಈಗ ನೀವು ಬಿಫೋರ್ ಒಂದಷ್ಟು ಎಪಿಸೋಡ್ ಅಲ್ಲಿ ಹೇಳಿದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಇವ್ರಿಗೂ ಮೇಲೆ ದೇವಿ ಇದ್ದಾರೆ ಅಂತ ದೇವಿ ಮೇಲೆ ಇನ್ನೂ ಒಂದು ನಿರಾಕಾರ ವಿಷ್ಣು ಮಹೇಶ್ವರನೇ ಫೈನಲ್ ಅದ್ರ ಮೇಲೆ ಗೊತ್ತಿರಲಿಲ್ಲ ಸಾಕಷ್ಟು ಜನಕ್ಕೆ ಈಗ ನೀವು ಅದನ್ನ ತಿಳಿಸಿದ್ರಿ ಲಾಸ್ಟು ನೀವು ಹೇಳ್ತೀರಾ ಅವ್ರನ್ನೂ ದರ್ಶನ ತಗೊಂಬೇದು ಅಂದ್ರೆ ಒಂದು ಅಂತ ಈ ದೇವಿ ದರ್ಶನ ತಗೊಬೇಕು ಅಂದ್ರೆ ಯಾವ ರೀತಿಯ ಅವರನ್ನು ನಾವು ಎಲ್ಲಾ ಹೇಳ್ತೀನಿ ಈಗ ತ್ರಿಮೂರ್ತಿಗಳು ಏನದಲ್ಲ ಅವ್ರ ದೇವತೆಗಳು ಹ್ಮ್ ದೇವರಲ್ಲ ಹ್ಮ ಎತ್ತರ ಮಟ್ಟದ ದೇವತೆಗಳು ಅವ್ರ ಮೇಲೆ ಬರೋದು ಆದಿಶಕ್ತಿ ಹ್ಮ್ ಈ ಆದಿಶಕ್ತಿ ಏನದಲ್ಲ ಈ ಆದಿಶಕ್ತಿ ಮ್ಯಾಗ ಇರುವಂತ ಶಿವಶಕ್ತಿ ಆ ಶಿವಶಕ್ತಿಗ ಹೇಳ್ತಾರೆ ಓಕೆ ಅಲ್ಲ ಅಂತಾರ ಗಾಡ್ ಅಂತಾರ ಅದು ನಿರಾಕಾರ ಶಕ್ತಿ ಅದು ಪರಬ್ರಹ್ಮ ಅಂತಾರ ವೇದಾಂತಿಗಳು ಪರಬ್ರಹ್ಮ ಅಂತಾರ ಈ ಕಲ್ಲಿಗೆ ಹೋಗಕ್ಕೆ ಆಗಲ್ಲ ಹ್ಮ್ ಅದು ಏನಪ್ಪ ಅಂದ್ರೆ ಆ ನಿರಾಕಾರ ಪ್ರಪಂಚದ ಅದರ್ದ ರೂಲ್ಸ ಬೇರೆ ಈ ದೇವತೆಗಳು ಏನದಾರಲಿ ಇವರು ತ್ರಿಮೂರ್ತಿಗಳು ಅತಿ ಎತ್ತರ ಮಟ್ಟದ ದೇವತೆಗಳು ಇವ್ರ ರೂಲ್ಸ ಬೇರೆ ಇನ್ನು ತಿಳಿಯುವಂಗೆ ಹೇಳ್ಬೇಕಂದ್ರ ಇದು ಸ್ಥೂಲ ಪ್ರಪಂಚ ಇದು ಶಬ್ದದಿಂದ ಹೌದು ಇಲ್ಲಿ ಭಾಷೆ ಯಾವ್ದಪ್ಪ ಶಬ್ದ ಶಬ್ದ ನಾವು ಮಾಡಲಿಲ್ಲ ಅಂದ್ರೆ ಇಲ್ಲೇ ವ್ಯವಹಾರಗಳು ನಡೆಯೋದಿಲ್ಲ ಹೌದಾ ಶಬ್ದದಿಂದನೇ ಎಲ್ಲ ನಡೀತಾವ ಇಲ್ಲಿ ಸೂಕ್ಷ್ಮ ಯಾವ್ದಪ್ಪ ದೇವತೆಗಳದ್ದು ಬರುತ್ತಲ್ಲ ಅದು ಸೂಕ್ಷ್ಮ ಪ್ರಪಂಚ ಅಲ್ಲಿ ಸಂಕಲ್ಪದಿಂದ ನಡೆಯತ್ತ ಏನಾವ ಯಾವ್ದಾರು ದೇವ್ರ ಫೋಟೋ ಮುಂದೆ ಮೂರ್ತಿ ಗುಡಿ ಗುಡಿಯಾಗೋದ ಸಂಕಲ್ಪ ಮಾಡಿದ್ರೆ ಅದ ಅಲ್ಲಿ ಮುಟ್ಟತ್ತ ಮತ್ತೆ ಆ ಲೋಕದ ಭಾಷೆನೂ ಸಹಿತ ಸಂಕಲ್ಪ ಐತೆ ಅಲ್ಲಿ ಮಾತಾಡುವಂಗಿಲ್ಲ ಸಂಕಲ್ಪ ಮಾಡಿದ್ರೆ ಅವ್ರಿಗೆ ತಗತದ ದೇವತೆಗಳದು ಏನು ಲೋಕ ಐತಿ ಅದು ಸೂಕ್ಷ್ಮ ಪ್ರಪಂಚ ಆದ ಕಾರಣಕ್ಕ ಆ ಸೂಕ್ಷ್ಮ ಪ್ರಪಂಚದೊಳಗ ಅಲ್ಲಿ ಭಾಷೆ ಸಂಕಲ್ಪ ಅದರ ಆಚೆ ಕಡೆ ಬರುವಂತ ನಿರಾಕಾರ ಶಕ್ತಿ ಶಿವಶಕ್ತಿ ಅಂತಾರ ಓಂಕಾರ ಅಂತಾರ ಬೇರೆ ಬೇರೆ ಧರ್ಮದವ್ರು ಬೇರೆ ಬೇರೆ ಹೆಸರು ಹೇಳ್ತಾರ ಅಲ್ಲಿ ಒಂದು ಭಾಷೆ ಏನಾಯ್ತಲ್ಲ ಅಲ್ಲಿ ಸಂಕಲ್ಪ ನಡೆಯಂಗಿಲ್ಲ ಅಲ್ಲಿ ಭಾಷೆ ಮೌನ ಅಲ್ಲಿ ಅಲ್ಲಿ ಭಾಷೆ ಮೌನ ಐತಿ ಆ ಮೌನ ಭಾಷೆ ಐತಪ್ಪ ಅಂದ್ರೆ ಆ ವಸ್ತುವನ್ನು ನಾವು ಕಾಣಬೇಕು ಅಥವಾ ಆ ವಸ್ತುವನ್ನು ನೋಡ್ಬೇಕು ಅಂದ್ರೆ ತಿಳ್ಕೋಬೇಕು ಅಂದ್ರೆ ಧ್ಯಾನದಿಂದ ಸಾಧ್ಯ ಆ ವಸ್ತುವನ್ನು ತಿಳ್ಕೊಳ್ಳೋಕೆ ಧ್ಯಾನದಿಂದನೂ ಸಾಧ್ಯ ಸಂಕಲ್ಪ ನಡೆಯಂಗಿಲ್ಲ ಇಲ್ಲಿ ಸಂಕಲ್ಪ ದೇವತೆಗಳ ಹತ್ರ ನಡೆಯುತ್ತಾ ಆ ವಸ್ತುವನ್ನು ನಾವು ನೋಡ್ಬೇಕು ತಿಳಿಬೇಕು ಅದ್ರದ್ದು ಬಗ್ಗೆ ನಮ್ಗೆ ಗುರುತು ಮಾಡ್ಕೋಬೇಕಂತ ಧ್ಯಾನದಿಂದ ಸಾಧ್ಯ ಅಲ್ಲಿ ಭಾಷೆ ಮೌನ ಐತೆ ಮೌನ ಇರುವಂಥ ಜಾಗ ಧ್ಯಾನದಿಂದನ ಹೋಗ್ಬೇಕು ಅದು ಬಿಟ್ಟು ಕೊಟ್ಟು ಏನಪ್ಪ ಅಂತಂದ್ರೆ ದೊಡ್ಡ ಸ್ಪೀಕರ್ ಹಾಕಿ ನಾವು ಆ ವಸ್ತುವನ್ನು ನಾವು ಇದನ್ನ ಮಾಡ್ತೀವಿ ಚಿಂತನೆ ಮಾಡ್ತೀವಿ ಅಥವಾ ಅವ್ರನ್ನ ಕರಿತೀವಿ ಅಥವಾ ಅವ್ರನ್ನ ಇದನ್ನ ಮಾಡ್ತೀವಿ ಅಂದ್ರೆ ಅದು ಅಲ್ಲಿಗೆ ಮುಟ್ಟೋದು ಇಲ್ಲ ಆದ್ರೂ ಅವ್ರ ಕುರಿತಂಥ ಒಂದು ಪ್ರಾರ್ಥನೆ ಮಾಡೋದ್ರಿಂದ ಸ್ವಲ್ಪ ಮಟ್ಟಿ ಒಳ್ಳೇದಾಗತ್ತೆ ಅವ್ರಿಗೆ ಸಂಪೂರ್ಣ ಆಗಂಗಿಲ್ಲ ಈಗ ನಾವು ಫ್ರಾನ್ಸ್ ದೇಶಕ್ಕೆ ಹೋದಪ್ಪ ಫ್ರೆಂಚ್ ಮಾತಾಡಬೇಕು ಹೌದು ಅದಕ್ಕೆ ಬಿಟ್ಟು ಕೊಟ್ಟು ಇಲ್ಲಿ ಕನ್ನಡ ಮಾತಾಡೋದು ನಡೆಯಂಗಿಲ್ಲ ಅಲ್ಲಿ ನಡೀತೈತೆ ಏನು ನಡೀತಾ ಅಂದ್ರೆ ಕೈ ಸೊನ್ನೆ ಬಾಯಿಸ್ ಮಾಡೋದ್ರಿಂದ ಇವ್ರಿಗೆ ಊಟ ನೀರು ಕೊಡ್ತಾರವ್ರ ಹೌದು ಕೊಡ್ತಾರ ಇಲ್ರಿ ರೀ ಕೊಡ್ತಾರ ಮತ್ತೆ ಇದಕ್ಕಿಂತ ಹೆಚ್ಚಿನ ನಾವು ವ್ಯವಹಾರ ಮಾಡ್ತೀವಿ ಅಂದ್ರೆ ನಡೆಯಂಗಿಲ್ಲ ಆ ಫ್ರೆಂಚ್ ಕಲಿಬೇಕು ಅಲ್ವಾಗಿ ಕಲಿಬೇಕು ಹಂಗ ಒಂದೊಂದ್ ದೇಶಕ್ಕೆ ಒಂದೊಂದು ಭಾಷೆ ಹ್ಯಾಂಗ್ ಹಂಗ ಆ ದೇಶಕ್ಕೆ ಹೋದಾಗ ಅದ ಭಾಷೆನ ಮಾತಾಡ್ಬೇಕಲ್ಲ ಹಂಗ ಆ ಲೋಕಕ್ ಸಂಬಂಧಪಟ್ಟ ಉಪಯೋಗ ಮಾಡಿದಾಗ ಅದ ನಮ್ಗೆ ಅನುಕೂಲ ಆಗತ್ತ ಬಿಟ್ಟು ಇಲ್ಲಿ ಭಾಷೆ ಅಲ್ಲಿ ಮಾಡ್ತೀವ ನಡೆಯಂಗಿಲ್ಲ ಈಗ ಅವರು ಕಳ್ಸೋನ ಭಾಷೆ ಮಾಡಿದಾಗ ಅವ್ರ ಕುಡಿಯಾಕತ್ತಿನ ಕೊಟ್ಟಲ್ಲ ಅನ್ನ ಆ ಟೈಪ್ ಸ್ವಲ್ಪ ಮಟ್ಟಿಗೆ ಒಳ್ಳೇದಾಗತ್ತೆ ಅವ್ರಿಗೆ ಸಂಪೂರ್ಣ ಆಗಂಗಿಲ್ಲ ಅಲ್ಲಿ ಭಾಷೆ ಮೌನ ಇದ ಅದನ್ನ ಧ್ಯಾನದಿಂದಾನ ನಾವು ಕಾಣ್ಕೋಬೇಕು ಎಷ್ಟು ಮಂದಿ ಹೋಗ್ಯಾರ ಮುಂಚೆ ಎಷ್ಟು ಮಂದಿ ಮಹಾತ್ಮರ ಹೋಗ್ಯಾರ ಬೇರೆ ಬೇರೆ ಧರ್ಮದಾಗ ಎಲ್ಲರೂ ಮುಂಚೆ ಧ್ಯಾನ ಮಾಡ್ತದ್ರ ಕ್ರಮೇಣ ಕ್ರಮೇಣ ಆ ಧ್ಯಾನ ಮಾಡುವಂಥ ವಿಧಾನಗಳನ್ನು ನಂತ್ರ ಬಂದಂಥವ್ರು ಮುಚ್ಚಿ ಹಾಕಿ ಹಿಂಗಾಗಿ ಅವೆಲ್ಲ ಲೋಪ ಆಗಿವೆ ಈಗ ಆ ಧ್ಯಾನ ಉಳ್ದಿರೋದಪ್ಪ ಅಂದ್ರೆ ಕೆಲವೇ ಕೆಲವು ಧರ್ಮದೊಳಗೆ ಮಾತ್ರ ಉಳಿದೈತೆ ಈಗ ಯಹುದಿಗಳು ಯೌದಿಗಳ ಮಾಡ್ತಾರ ಅವರು ಧ್ಯಾನ ಮಾಡ್ತಾರ ಕಬಾಲ ಧ್ಯಾನ ಅಂತ ಮಾಡ್ತಾರ ಮರ್ಕಬ ಧ್ಯಾನ ಅಂತ ಮಾಡ್ತಾರ ಯುದರೊಳಗೆ ಈಗ ಸದ್ಯ ಚಾಲ್ತಿ ಒಳಗೈತ ನಾವು ಕುಂಡ್ಲಿನ ಜಾಗೃತಿ ಅಂತ ಹೇಳ್ತೀವಲ್ಲ ಅವ್ರ ಜೀವನ ವೃಕ್ಷ ಬೆಳೀತ ಅಂತ ಹೇಳ್ತಾರ ಕುಂಡ್ಲಿನಿಗೆ ಇನ್ನೊಂದ್ ಹೆಸರು ಅದೇ ತರನೇ ಅದನ್ನು ಅವ್ರ ಸಾಧನೆ ಐತೆ ಅದ್ರೊಳಗು ಕುಂಡ್ಲಿನ ಸಂಬಂಧ ಹೇಳ್ತಾರ ನಾವು ಕ್ರಿಯೆ ಯೋಗ ಅಂತ ಹೇಳ್ತೀವಲ್ಲ ಅವ್ರ ಮೆಲ್ಕಿ ಜಡಕ್ ಅಂತ ಹೇಳ್ತಾರಲ್ಲ ಅದೇ ಸಂಬಂಧಪಟ್ಟದ್ದು ಸಾಧನೆ ಅದು ಅಂಥದ್ದೇ ಧ್ಯಾನ ಅವ್ರು ಮಾಡ್ಕೊಂಡು ಅದಾರ ಕೆಲವು ಮಂದಿ ಅದನ್ನು ಮಾಡುವಂಥ ಪ್ರಾಯೋಗ ಮಾಡೋರು ಅದಾರ ಈಗಲ್ಲಿ ಆದ್ರೆ ಆದರೆ ಲೋಪ ಲೋಪಲ್ಲ ಈ ಲಗಳು ಮಾಡ್ತಾರೆ ನಮ್ಮಲ್ಲಿ ಮಾಡ್ತಾರೆ ಜೈನರ ಮಾಡ್ತಾರೆ ಕೆಲವೊಬ್ರು ಈಗ ಸೀಕ್ರ ಮಾಡ್ತಿದ್ರು ಮುಂಚೆ ಇತ್ತಿತ್ಲಾಗೆ ಏನು ಲೋಪ ಐತೋ ಗೊತ್ತಿಲ್ಲ ಹ್ಮ್ ಹೀಗಾಗಿ ನಾ ಏನೋ ಹೇಳಕತ್ತಿದ್ದೆ ದೇವಿ ದರ್ಶನ ಹೆಂಗ್ ಮಾಡೋದು ಅಂತ ಹಾಂ ಹಾ ದೇವಿ ದರ್ಶನ ದೇವಿ ದರ್ಶನ ಮಾಡಬೇಕಾದ್ರೆ ವಿದ್ಯಾರಣ್ಯರು ಏನು ಮಾಡಿದ್ರು ಒಂದು ಪುಸ್ತಕ ಬರೆದರು ಯಾವಾಗ ವಿದ್ಯಾರಣ್ಯರು ಭುವನೇಶ್ವರಿ ದೇವಿ ಏನಪ್ಪ ಅಂದ್ರೆ ನಾನು ಕರೆದಾಗ ನೀನು ಮುಂದೆ ಬಂದು ನಿಂತಿರ್ಬೇಕು ಅಂತೇಳಿ ದೇವಿ ಕಡೆಯಿಂದ ಹೊರ ತಗೊಂಡಿದ್ರು ಅವರು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆದ ನಂತರ ಸಲ ದೇವಿಯನ್ನು ಕರೆದರು ದೇವಿ ಬಂದು ನಿಂತಲ ಮುಂದೆ ಎದಕ್ಕೆ ಕರೆದಿ ನನ್ನ ನೋಡೋ ಮುಂದೆ ಗೋರ್ ಕಲಿಯೋಕೆ ಬರ್ತೈತಿ ಗುರುಗಳನ್ನು ತನಿಸ್ಕೊಂಡಂಥವ್ರು ಯಾರು ಇರೋದಿಲ್ಲ ಹೇಳೋರು ಇರೋದಿಲ್ಲ ಕೇಳೋರು ಇರೋದಿಲ್ಲ ಆ ಟೈಮಿನಾಗ ಯಾರನ್ನ ಮುಮುಕ್ಷಿಗಳು ಸಾಧನೆ ಮಾಡ್ತೀನಿ ಅಂದ್ರೆ ಅಂದ್ರೆ ದಾರಿ ತೋರ್ಸೋಕು ಯಾರು ಇರೋದಿಲ್ಲ ಅದಕ್ಕೆ ನೀ ಏನು ಮಾಡ್ಬೇಕಂದ್ರೆ ಒಂದು ಪುಸ್ತಕ ಬರ್ದೀನಿ ಶ್ರೀ ವಿದ್ಯಾರ್ಣವ ತಂತ್ರ ಅಂತೇಳಿ ಆ ಪುಸ್ತಕ ಬರ್ದೀನಿ ಅದ್ರಾಗ ನಿನಗೆ ಸಂಬಂಧಪಟ್ಟಂಥ ವಿಧಿವಿಧಾನಗಳು ನೀನು ಹೆಂಗೆ ಬಂದು ಭೇಟಿ ಹಾಕಿದ್ವಿ ಏನು ಹೊರ ಕೊಡ್ತಿದ್ದಿ ನೀನು ಒಲ್ಮೆ ಆಗ್ಬೇಕಾದ್ರೆ ನೀನು ಅನುಗ್ರಹ ಆಗ್ಬೇಕಾರೆ ಏನೇನು ಮಾಡ್ಬೇಕಂತ ಎಲ್ಲ ನಾನು ಬರ್ದೀನಿ ಅದ್ರಾಗ ನಿನಗೆ ಸಂಬಂಧಪಟ್ಟಂತೆ ಎಲ್ಲ ವಿಚಾರ ಅದ್ರಾಗ ಹೇಳೀನಿ ನಾನು ಆ ಪುಸ್ತಕಕ್ಕೆ ನೀವು ವರ ಕೊಡ್ಬೇಕು ಏನಂತ ಈ ಪುಸ್ತಕನ ಗುರು ಅಂತ ತಿಳ್ಕೊಂಡು ಅದರೊಳಗೆ ಇರುವಂಥ ವಿಧಿವಿಧಾನಗಳನ್ನು ನಿಂದ ಫೋಟೋ ಮುಂದೆ ಮುಂದೆತ್ಕೊಂಡು ಅದನ್ನು ಸಾಧನೆ ಮಾಡಿರೋ ಸಿದ್ಧಿ ಆಕೈತಿ ಅಂತಂದು ನಾನು ಸಂಕಲ್ಪನೆ ಮಾಡೀನಿ ಮತ್ತು ಅದಕ್ಕೆ ಸಿದ್ಧಿ ಆಗ್ಬೇಕಂತೇಳಿ ನೀವು ವರ ಕೊಡ್ಬೇಕು ದೇವಿ ಏನಂದ್ಲು ಆಗಲಿ ಹಂಗಾರ ಆ ಪುಸ್ತಕಕ್ಕೆ ನಾವು ವರ ಕೊಡ್ತೀನಿ ಯಾರು ಅದನ್ನು ನೋಡಿ ಅದ್ರಾಗ ಇರುವಂಥ ವಿಧಿವಿಧಾನ ಪ್ರಕಾರ ಅನುಷ್ಠಾನ ಸಾಧನೆ ಮಾಡ್ತಾರೆ ಅವ್ರು ಏನೇನು ಮಾಡಿರ್ತಾರೆ ಅದ್ರ ತಕ್ಕಂಗೆ ಅವ್ರಿಗೆ ಸಾಧನೆ ಸಿದ್ಧಿ ಆಗ್ತೈತಿ ಅಂತೇಳಿ ದೇವಿ ಹೊರ ಕೊಡ್ತಾಳೆ ವಿದ್ಯಾರಣ್ಯರ ಆ ಪುಸ್ತಕಕ್ಕೆ ಹೊರ ಕೊಡಿಸ್ತಾರೆ ದೇವಿಯಿಂದ ಆ ಪುಸ್ತಕ ಈಗ ಹೊರಗಡೆ ಸಿಗತೈತೆ ಸಂಸ್ಕೃತದಾಗ ಹಿಂದಿ ಒಳಗ ತೆಲುಗಿ ಭಾಷೆ ಒಳಗ ಮತ್ತ ಕನ್ನಡದಾಗೂ ಕೆಲವೊಂದು ಕಡೆ ಸಿಗ್ತೈತೆ ಹುಡುಕ್ಬೇಕು ಹುಡುಕಿದ್ರೆ ಸಿಗತ್ತಾ ಸಂಸ್ಕೃತ ಹಿಂದಿ ಒಳಗಂತೂ ಐತೆ ಓಕೆ ಆ ಪುಸ್ತಕದಾಗಿದ್ದ ಇವ್ರು ನೋಡಿ ಮಾಡಾಕಿದ್ರ ಅಂದ್ರೆ ಸಿದ್ಧಿ ಹಾಕೋ ದೇವಿ ಅನುಗ್ರಹನಾಗತ್ತ ದರ್ಶನ ಆಗತ್ತ್ ಅದನ್ನು ವಿದ್ಯಾರಣ್ಯರು ಒಂದು ದೊಡ್ಡ ಕೆಲಸ ಮಾಡಿದ್ರು ಅದನ್ನ ಮಾಡಿ ಈಗ ಸರಿಯಾದ ದಾರಿದ್ವರ್ಸ ಗುರುಗಳು ಇಲ್ಲ ಇಂಥ ಪರಿಸ್ಥಿತಿ ಬರ್ತ ಮುಂಚೆನಾಗ ಗುರುತಾಗಿ ಅದನ್ನ ಮಾಡ್ಯಾರ ಅವರು ಹಬ್ಬ ಹುಡುಕಿ ಅದ್ರಾಗ ಇದ್ದ ಸಾಧನೆ ಮಾಡಿದ್ರೆ ಅನುಕೂಲ ಆಕತೆ ದೇವಿ ದರ್ಶನ ಆಗುವಂತ ಸಾಧನ ಅದನ್ನ ಮಾಡ್ರೆ ದೇವಿ ದರ್ಶನ ಆಕೈತೆ ಇನ್ನ ನಮ್ಮಲ್ಲಿ ಚಿದಾನಂದ್ರ ಅಂತೇಳಿ ಒಬ್ಬರು ಆಗೋದ್ರು ಅವರು ಸಹಿತ ದೇವಿ ದರ್ಶನ ಆಗಬೇಕಾದ್ರೆ ಆ ಗ್ರಂಥಕ್ಕ ಇದನ್ನ ಮಾಡ್ಯಲ್ಲ ದೇವಿ ಅನುಗ್ರಹದಿಂದನ ಅದನ್ನೆಲ್ಲ ಇದನ್ನ ಮಾಡಿ ದೇವಿ ಕಡೆಯಿಂದನೇ ಕೇಳಿ ಹ್ಞೂ ಮೂರು ರಾತ್ರಿ ಆಗಲಿ ಕುಂತ್ಕೊಂಡು ಅದನ್ನು ಅವರು ಹ್ಞೂ ಭರಿಸರನ್ನಕೇನು ದೇವಿ ಭರಿಸ ಇವ್ರು ಬರದಾರ್ ಕುಂತ ಹ್ಞೂ ಇವ್ರು ಬರದ್ರು ಹ್ಞೂ ಅದಕ್ಕೇನಂದ್ರೆ ನಾನು ಒಂದು ವರ್ಷ ಇದನ್ನು ಪಾರಾಯಣ ಮಾಡಿರೋ ದರ್ಶನ ಕೊಡ್ತೀನಿ ಅಂತ ಹೇಳೋಕ್ಕೆ ಎಷ್ಟೋ ಮಂದಿ ಅದನ್ನು ಅರವತ್ತು ವರ್ಷ ಪಾರಾಯಣ ಮಾಡಿದ್ರೆ ದೇವಿ ದರ್ಶನ ಆಗಿಲ್ಲ ಹೌದು ಅದು ಹೆಂಗೆ ಮಾಡೋದು ಅಂದ್ರೆ ಅದಕ್ಕೆ ಕೆಲವು ತೇರಿ ಅದವು ಕೆಲವು ತೇರಿ ಅದವ ಆ ತೇರಿ ನಾ ಹೇಳಂಗಲ್ಲ ಆ ಗ್ರಂಥ ಒಂದು ಸಾವಿರದ ಎಂಟು ಸಲ ಒಂದು ರೌಂಡ್ ತಿರ್ಗ್ಬೇಕು ಅದು ಹೌದಾ ಆವೃತ್ತಿ ಮುಗಿಬೇಕು ಹ್ಞೂ ಅಂದ್ರೆ ಹದಿನೆಂಟು ಅಧ್ಯಯನ ಸಹಿತ ಒಂದು ಸಲ ಓದ್ದ್ಯಾಗ ಒಂದು ರೌಂಡ್ ಮುಗ್ದಂಗೆ ಹ್ಞೂ ಹಂಗ ಒಂದು ಸಾವಿರದಿಂದ ಎಂಟು ರೌಂಡ್ ಮುಗಿಬೇಕು ಮತ್ತೆ ಮೊದಲಿಂದ ಓದೋದು ಹಾಂ ತೆಪ್ಪು ಓದೋದು ಓಕೆ ಹಂಗೆ ಒಂದು ಸಾವಿರದ ಎಂಟು ಸಲ ಮುಗಿದಂಗೆ ಅದು ಮುಗಿದಾಗ ದೇವಿ ದರ್ಶನ ಕಳೆ ಆಗುತ್ತೆ ಆಗತ್ತೆ ಇವ್ರ ಮಾಡ್ತಾರೆ ಅಂದ್ರೆ ಅರವತ್ತು ವರ್ಷ ಓದಿರಪ್ಪ ಅಂತಂದ್ರೆ ಸಾವಿರದ ಗಂಟೆ ಇಲ್ಲ ಅದು ಸಾವಿರದ ಎಂಟು ಸಲ ಇಲ್ಲ ಅದು ಇನ್ನೂ ಕಡಿಮೆ ಇರುತ್ತಾ ಒಂದ್ಸರಿ ಮುಗಿಸ್ಬೇಕಂದ್ರೆ ಎಷ್ಟು ಟೈಮ್ ಬೇಕಾಗುತ್ತೆ ಇವರು ನೋಡ್ರಿ ಅದನ್ನ ಒಬ್ಬೊಬ್ಬರು ದಿನವೊಂದ್ ಇರ್ತಾರೆ ಅದು ಹದಿನೆಂಟು ಅಧ್ಯಯ ಇರುತ್ತಾ ದಿನ ಒಂದ್ ಅಧ್ಯಯ ಹೋದವ್ರು ಎರಡು ದಿನಕ್ಕೆ ಎರಡು ಓದವ್ರಿರ್ತಾರ ಹಂಗದ ವರ್ಷಾಂಗ್ಲೆ ಓದ್ಯಾರನ ಅದು ಮುಗಿಯಂಗಿಲ್ಲ ಒಂಬತ್ತು ಜನಕ್ಕೆ ಏನೈತಿ ಹದಿನೆಂಟ ಮುಗಿತಾವ್ ದಿನ ಎರಡು ಓದೋರಿಗೆ ಮತ್ತ ದಿನ ಒಂದು ಓದ್ರೆ ಹದಿನೆಂಟು ದಿನಕ್ಕನ ಒಂದು ಪೂರ್ವ ಸಲ ಮುಗಿತೈತಿ ಹಿಂಗೈತೆ ಸಾವಿರದ ಎಂಟು ಲೇಟ್ ಲೇಟ್ ಆಗುತ್ತೆ ಆಗುತ್ತಾ ಅದನ್ನ ಹೆಂಗ ಬೆಳಿಗ್ಗೆ ಒಂದ್ಸಲ ಮಧ್ಯಾಹ್ನ ಒಂದ್ಸಲ ರಾತ್ರಿ ಒಂದ್ಸಲ ಹದಿನೆಂಟದ್ದೇ ಹದಿನೆಂಟು ಅದೇ ಓದಾಗ ದಿನಕ್ಕೆ ಮೂರು ಸಾವಿರ ಹದಿನೆಂಟು ಮೂರು ಸಲ ಹದಿನೆಂಟು ಹಿಂಗೆ ಓದ್ಕೊಂತ ಹೋದಾಗ ದೊಡ್ಡ ಮುಗಿತೈತಿ ಅದು ಬಿಟ್ಟು ಬೇರೆ ಇನ್ನೇನು ಕೆಲಸನೇ ಇಲ್ಲ ಬಿಟ್ಟು ಬೇರೆ ಕೆಲಸನೇ ಇಲ್ಲ ಇಲ್ಲ ದಿನಕ್ಕೆ ದಿನಕ್ಕೊಂದ್ಸಲ ಹದಿನೆಂಟ ಪೂರ ಸಾವಿರದ ಎಂಟು ಸಲ ಎಂದೈತೆ ಆನ್ ದೇವ್ ದೇವಿ ದರ್ಶನ ಹಾಕಳ ಇದು ಅದ್ರಾಗ ಐತೆ ಇದು ಅದ್ರಾಗ ಐತೆನಕೇನೋ ಈ ವಿಚಾರ ಚಿದಾನಂದ ದೇವಿ ಹೇಳಿದ್ಲು ಅದನ್ನ ಅವರು ಎಲ್ಲಿ ಬರ್ದಿಲ್ಲ ಮತ್ ಕೆಲವರ್ಗಿದ್ ಗೊತ್ತಿಲ್ಲ ಅರವತ್ತು ವರ್ಷ ಎಪ್ಪತ್ತು ವರ್ಷ ಬಾರಾಯಣ ಮಾಡಿದ್ರೆ ದೇವಿ ದರ್ಶನ ಆಗಿಲ್ಲ ಅಂತ ಹೇಳಿ ಹೊಳಗ್ ಹೋಗದ ಮಂದಿ ಗ್ರಂಥ ಏನೂ ಆಗಿಲ್ಲ ಹಂಗೆಲ್ಲ ಆಗ್ಯವು ಸಾವಿರದ ಎಂಟು ಸಲ ಮುಗಿಬೇಕಾದ್ರೆ ಟೈಮ್ ಇವ್ರು ಹೆಂಗೆ ಓದ್ತಾರ ಹಂಗೆ ನಿಧಾನ ಟೈಮ್ ಭಾಳ ಹೋಗುತ್ತಾ ಜಲ್ದಿ ಹೋದ್ರೆ ಜಲ್ದಿ ಆಗುತ್ತಾ ಹೌದು ಟೋಟಲ್ ಅದ್ರಿಂದ ಟಾರ್ಗೆಟ್ ಸಾವಿರದ ಎಂಟು ಐತಿ ಅದನ್ನು ಮುಗ್ದಾಗ ಹಾಕಿ ಬರ್ತಾಳೆ ಅದನ್ನು ಪಾರಾಯಣ ಮಾಡೋರು ದೇವಿ ದರ್ಶನ ಆಗತ್ತಾ ಅದನ್ನ ಒಂದವರ್ತೊಳಗ ಮುಗಿಸಿದ್ರೆ ಆಕೈತೆ ಮುಗಿಸ್ ಬರ್ತೈತಿ ಮುಗಿಸ್ಬೋದಾ ಮುಂಜಾನೆ ಮಧ್ಯಾಹ್ನ ರಾತ್ರಿ ಹಿಂಗೈತೆ ಒಂದವರ್ಸ್ ತೊಳಗಾನ ಆ ಟಾರ್ಗೆಟ್ ಇಟ್ಟು ಮುಗಿಸಿದ್ರೆ ಆಗತ್ತ ಮಾಡ್ಬೋದು ಒಂದಾವರ್ಷದೊಳಗಾನು ಮುಗಿಯುತ್ತಾ ಇವ್ರು ಹತ್ತು ವರ್ಷ ಬೇಕಂದ್ರೆ ಮಾಡ್ಕೋಬಹುದು ಇಪ್ಪತ್ತು ವರ್ಷ ಬೇಕಂದ್ರೆ ಮಾಡ್ಕೋಬಹುದು ಅರವತ್ತು ವರ್ಷ ಬೇಕಂದ್ರೆ ಮಾಡ್ಕೋಬೋದು ಮ್ಯಾಗ ಅದು ಡಿಪೆಂಡ್ ಅದ ಆದ್ರೆ ಅದ್ರ ಟಾರ್ಗೆಟ್ ಎಷ್ಟು ಐತಿ ಅದು ಮುಗ್ದಾಗ ಅವ್ರು ಬರ್ತಾರೆ ಅಲ್ಲಿವರೆಗೆ ಬರೋಂಗಿಲ್ಲ ಇವ್ರು ಏನು ಮಾಡಿ ಬರಂಗಿಲ್ಲ ಬರೋಂಗಿಲ್ಲ ನಮ್ಮ ನಿಮ್ಮ ಪರಿಚಯದಲ್ಲಿ ಯಾರಾದರೂ ಆ ಥರ ದರ್ಶನ ಆ ಥರ ಈಗ ಸದ್ಯ ಅಂತೂ ಯಾರು ಇಲ್ಲ ಹಿಂದೆ ಮಂದಿ ಆಗಿ ಹೋದ್ರೆ ಅದನ್ನು ದರ್ಶನ ಮಾಡ್ಕೊಂಡವರು ಸಿದ್ಧಿ ಮಾಡ್ಕೊಂಡವರು ದೇವಿಗಳು ಹಿಂಗೆ ಇದ್ರ ಬದ್ರ ಕುಂತ ಮಾತಾಡೋರು ಹಿಂದೆ ಆಗಿ ಹೋದ್ರು ಈಗ ಸದ್ಯ ಅಲ್ಲಿ ಆ ಕಡೆನು ಯಾರೂ ಇಲ್ಲ ಯಾರೂ ಇಲ್ಲ ಥರ ದೇವಿ ದರ್ಶನ ದೇವಿ ದರ್ಶನ ಆಗೈತಿ ಬೇರೆ ವಿಧಿ ವಿಧಾನದ ಮುಖಾಂತರ ಸಾಧನ ಮುಖಾಂತರ ದೇವಿ ದರ್ಶನ ಆಗೈತಿ ಈ ವಿಧಿ ವಿಧಿ ಬೇರೆ ವಿಧಗಳು ಬರ್ತಾವಲ್ಲ ಬೇರೆ ಸೈಡ್ ಸಾಧನೆಗಳು ಬರ್ತಾವೆ ಬೇರೆ ಬೇರೆ ಅಂದ್ರೆ ಕೆಲವೊಂದಿಷ್ಟು ಸಿದ್ಧಿ ಸಾಧನೆ ಇರ್ತಾವೆ ಹ್ಞೂ ದೇವಿಗೆ ಸಂಬಂಧ ಸಿದ್ಧಿ ಸಾಧನೆ ಅಂತ ಇರ್ತಾವೆ ಆ ಅದನ್ನ ಮಾಡಿದಾಗ ದೇವಿ ದರ್ಶನ ಆಗೈತಿ ಈ ಪಾರಾಯಣದ್ದು ವಿಧಿವಿಧಾನದಾಗ ಅಲ್ಲ ಅದು ಎಷ್ಟು ದಿನ ತಗೊಳ್ಳುತ್ತೆ ಅದ್ರಾಗ ಇರ್ತಾರೆ ಅವ್ರು ಎಲ್ಲಿ ಯಾರ ಕಡೆ ಉಪದೇಶ ತಗೊಂಡಿರ್ತಾರ ಅವ್ರು ಅದನ್ನು ಹೇಳಿರ್ತಾರೆ ಅವ್ರು ಎಷ್ಟು ದಿನ ಎಷ್ಟು ತಿಂಗಳ ಎಷ್ಟು ಮಂಡಲ ಮಾಡಿದ್ರೆ ಆಕೈತಿ ಅಂತೇಳಿ ಆ ಪ್ರಕಾರ ಮಾಡಿದಾಗ ಆಕೈತಿ ಆದ್ರೆ ಇದಕ್ಕಿಂತ ಟೈಮ್ ಅದು ಕಡಿಮೆ ಆಕೈತಿ ಇದಾದ್ರೂ ಸ್ವಲ್ಪ ಲೇಟ್ ಆಕೈತಿ ಸ್ವಲ್ಪ ಕಠಿಣ ಮಾಡಿದ್ರೆ ಮಾಡಿದ್ರೆ ಎಲ್ಲವೂ ಸರಳ ಮಾಡಲಿಲ್ಲ ಮಾಡ್ಲಿಲ್ಲ ಕಠಿಣನಾ ದೇವಿ ದರ್ಶನ ಪಡ್ಕೋಬಹುದು ಈಗಲೂ ಕೂಡ ಬಟ್ ಅದಕ್ಕೆ ವಿಧಾನಗಳು ಬೇರೆ ಬೇರೆ ಮತ್ತೆ ಈ ವೇದ ವ್ಯಾಸರದಂತ ಒಂದು ದೇವಿ ಮಹಾತ್ಮೆ ದೇವಿ ಪುರಾಣ ಅಂತ ಬರ್ತಲ್ಲ ಅದನ್ನ ಪಾರಾಯಣ ಮಾಡೋದ್ರಿಂದ ದೇವಿ ದರ್ಶನ ಓಕೆ ದೇವಿ ಏನೇನು ಮಾಡಿಲ್ಲ ಕಥೆ ತಿಳಿದೈತೆ ಅವ್ರ ಇತಿಹಾಸ ತಿಳಿಯುತ್ತ ಆದ್ರೆ ದೇವಿ ದರ್ಶನ ಆಗಂಗಿಲ್ಲ ಹ್ಮ್ ದೇವಿ ದರ್ಶನ ಆಗಬೇಕಂದ್ರೆ ಈ ಚಿದಾನಂದ ಅವರು ಬರ್ದಂತ ಗ್ರಂಥ ಪಾರಾಯಣ ಮಾಡೋದ್ರಿಂದ ವಿಧಿ ಹೇಳಿದ ಪ್ರಕಾರ ಮಾಡಿದ್ರಿಂದ ಆಕತೆ ಕತೆ ಆದ್ರೆ ಎಲ್ಲ ವಿಧಿವಿಧಾನ ನಾ ಹೇಳಿಲ್ಲ ಅವ್ರು ನಮ್ಮನ್ನು ಕೇಳಿ ಅವಾಗ ಹೇಳ್ತೇನೆ ನಾನು ಹ್ಯಾಂಗಲ್ಲ ಅಂತ ಸೂಪರ್ ಸೊ ಇದೊಂದಷ್ಟು ಒಳ್ಳೆ ಮಾಹಿತಿ ದೇವಿ ದರ್ಶನಕ್ಕೆ ಸಂಬಂಧಪಟ್ಟಂತೆ ಸೊ ನೆಕ್ಸ್ಟ್ ಇನ್ನೊಂದಷ್ಟು ಬೇರೆ ವಿಚಾರ ತೊಗೊಂಬಿಡೋಣ